ಇದು ಪಬ್ಲಿಕ್ ಎಕ್ಸ್‌ಪ್ರೆಸ್‌ನ ಬಿಗ್ ಇಂಪ್ಯಾಕ್ಟ್. PUBLIC EXPRESS ವರದಿ ಬೆನ್ನಲ್ಲೇ ಎಚ್ಚೆತ್ತ ಆರೋಗ್ಯ ಇಲಾಖೆ. ಹಾಸನ ನಗರದಲ್ಲಿ ಮಿಂಚಿನ ಕಾರ್ಯಾಚರಣೆ ನಡೆಸಿದ ಅಧಿಕಾರಿಗಳು. ಅನಧಿಕೃತ ಕ್ಲಿನಿಕ್ಗಳ ಮೇಲೆ ಟಿಎಚ್ಒ ದಾಳಿ. ಟಿಎಚ್ಒಗೆ ಸಾಥ್ ನೀಡಿದ ಕೆಪಿಎಂ ನೋಡಲ್ ಅಧಿಕಾರಿ. ಜಿಲ್ಲಾಧಿಕಾರಿಗಳ ಆದೇಶದಂತೆ ದಾಳಿ ನಡೆಸಿದ ಅಧಿಕಾರಿಗಳು. ಇದು ಪಬ್ಲಿಕ್ ಎಕ್ಸ್‌ಪ್ರೆಸ್ ನ್ಯೂಸ್‌ನ ಫಲಶ್ರುತಿ. ಹಾಸನ ನಗರದಲ್ಲಿ ಅನಧಿಕೃತ ಕ್ಲಿನಿಕ್ ಹಾಗೂ ಮೆಡಿಕಲ್ಗಳ ಹಾವಳಿ ಹೆಚ್ಚಾದ ಹಿನ್ನೆಲೆ ಪಬ್ಲಿಕ್ ಎಕ್ಸ್‌ಪ್ರೆಸ್ ಸುದ್ದಿ ಮಾಡಿದ ಬೆನ್ನಲ್ಲೇ ತಾಲೂಕು ವೈದ್ಯಾಧಿಕಾರಿ ವಿಜಯ್ ಗೊರೂರು ನೇತೃತ್ವದಲ್ಲಿ ದಿಢೀರ್ ದಾಳಿ ನಡೆಸಿ ನಗರದ ಚನ್ನಪಟ್ಟಣದ Hemanth clinic, Daksha clinic, housing ಬೋರ್ಡ್ನ ಗಣಪ ಕ್ಲಿನಿಕ್, ಬೋನಹಳ್ಳಿಯ ವಿಆರ್ ಕ್ಲಿನಿಕ್ ಹಾಗೂ ಹೊಸಕೊಪ್ಪಲಿನ ಸಿದ್ದೇಶ್ವರ ಕ್ಲಿನಿಕ್ಗಳ ಮೇಲೆ ದಾಳಿ ನಡೆಸಿ ಕ್ಲಿನಿಕ್ಗಳ ದಾಖಲಾತಿ ಪರಿಶೀಲಿಸಿ ಅನಧಿಕೃತ ಎಂದು ತಿಳಿದ ಬೆನ್ನಲ್ಲೇ ತಕ್ಷಣಕ್ಕೆ ಸೀಸ್ ಮಾಡಿದ್ದು, ಬೋನಹಳ್ಳಿಯ ವಿಆರ್ ಕ್ಲಿನಿಕ್ನ ವೈದ್ಯ ಅಧಿಕಾರಿಗಳು ಭೇಟಿ ನೀಡಿದ ಬೆನ್ನಲ್ಲೇ ಪರಾರಿಯಾದ ಘಟನೆ ನಡೆದಿದೆ. ಇನ್ನು ಈ ಕಾರ್ಯಾಚರಣೆಯಲ್ಲಿ Nodal ಅಧಿಕಾರಿ ಡಾಕ್ಟರ್ ಪ್ರದೀಪ್ ಕುಮಾರ್ ಹಾಗೂ ಸಿಬ್ಬಂದಿಗಳು ಹಾಜರಿದ್ದರು.
K P M E.
ಚೇರ್ ಒಂದು, ಪ್ಲಾಸ್ಟಿಕ್ ಟೇಬಲ್ ಒಂದು, ಎರಡು, ಮೂರು, ನಾಲ್ಕು.
ಪ್ಲಾಸ್ಟಿಕ್ ಟೇಬಲ್ ಎಷ್ಟು ಚೇರ್ ಎಷ್ಟು?
ಪ್ಲಾಸ್ಟಿಕ್ ಒಂದು, ಎರಡು, ಮೂರು ಇದೆ.
ಪ್ಲೀಸ್ ಕವರ್ ಸೇರಿ.
ಸೀಲ್ ಹೊಡ್ಬಿಟ್ಟು ಕಟ್ಟ ಫಸ್ಟ್. ಗ್ಲಾಸ್ ಬಾಕ್ಸ್ ಎಲ್ಲ ಐತೆ. ಇದೆ. ಈ ಕಡೆ ಸಸಿ. ಎಸ್.
ಬಂತು ಬಿಡು.
ಈಗ ಸರ್ ಕೆಲಸ ಆಯ್ತು. ಮೇಲ್ಗಡೆ ಫೋಟೋ ತೆಗ್ದು.
ಎಷ್ಟು ಸಲ ನೋಟಿಸ್ ಕೊಟ್ಟರು ಆನ್ಸರ್ ಮಾಡಲ್ಲ.
ಅಲ್ಲಿ ಆಗಿ ಕ್ಲೋಸ್ ಆಗಿ ಬರಬೇಕು, ಮೊದಲು ಇಟ್ಕೋಬೇಕು. ನೀವು ಫೋಟೋ ಹೊಡಿಬೇಡ.
ಸೀಲ್ ಸೀಲ್ ಬರ್ಲಿ ಅಲ್ಲಿ, ಇದು ಸೀಲ್ ಆಗಿರೋದು.
ಆ, ಈಗ ಜಿಲ್ಲಾ ಅಧಿಕಾರಿಗಳ ಹಾಗೂ ಜಿಲ್ಲಾ ಕುಟುಂಬ ನಿಯಂತ್ರಕರ ಆದೇಶದ ಮೇರೆಗೆ ಈ ಕ್ಲಿನಿಕ್ ಬಗ್ಗೆ ಸಾರ್ವಜನಿಕವಾಗಿ ದೂರು ಬಂದಿರುತ್ತದೆ. ಈಗ ನಮ್ಮ ಆ, ಹಾಸನ ಜಿಲ್ಲೆಯಲ್ಲಿ ಯಾವುದೇ ಕ್ಲಿನಿಕ್ಗಳು ಹಾಗೂ ನರ್ಸಿಂಗ್ ಹೋಮ್ಗಳು ತೆರೆಯಬೇಕಾದರೆ ಕೆ ಪಿ ಎಮ್ ಅಲ್ಲಿ ನೋಂದಣಿಯಾಗಿರಬೇಕು. ಆದರೆ ಕೆಲವು ಕ್ಲಿನಿಕ್ಗಳು ಏನು ಮಾಡ್ತಾ ಇದ್ದಾರೆ ಅಂದರೆ K P K Ayurvedic Ayurvedic K P M ನೋಂದಣಿ ಆಗಬೇಕಾದ್ರೆ ಆಯುರ್ವೇದಿಕ್ ಅಂತ ಪರ್ಮಿಷನ್ ತಗೊತಾ ಇದ್ದಾರೆ. ಬಟ್ ಏನಾಗಿದೆ ಅಂದರೆ ಈಗ ಅವರು ಯಾರು ಸಹ ಆಯುರ್ವೇದಿಕ್ ಪ್ರಾಕ್ಟೀಸ್ ಮಾಡ್ತಾ ಇಲ್ಲ, ಅವರು ಆಲೋಪತಿಗಳು ಯೂಸ್ ಬರ್ತಾ ಮಾಡ್ತಿದ್ದಾರೆ. ಅದ್ರ ಅದರಿಂದ ಇನ್ನು ಮುಂದೆ ಯಾವುದೇ ಆ, ನಮ್ಮ ಕೆ ಪಿ ಎಮ್ ಎಲ್ಲಿ ಆಯುರ್ವೇದಿಕ್ ಪ್ರಾಕ್ಟೀಸ್ ಮಾಡ್ತಿದ್ದೀವಿ ಅಂತ ತಗೊಂಡ ಕ್ಲಿನಿಕ್ಗಳು ಇನ್ನು ಮುಂದೆ ಆಲೋಪತಿಕ್ ಆ, ಪ- ಪದ್ಧತಿಯನ್ನು ಯೂಸ್ ಮಾಡಿದರೆ ಕಠಿಣವಾಗಿ ನಾವು ಕ್ರಮಗಳು ತಗೊತಿದ್ದೀವಿ. ಈ ಈ ಕ್ಲಿನಿಕ್ ಸಂಬಂಧಪಟ್ಟಂಗೆ ಹೇಳಬೇಕಾದ್ರೆ ಇದು ನೋಂದಣಿ ಆಗಿರೋದಿಲ್ಲ, ಅದರಿಂದ ನಾವು ಇದನ್ನು ಸೀಸ್ ಮಾಡ್ತಾ ಇದ್ದೀವಿ.
ನಿಮ್ಗೆ ಮೊದಲೇ ಗೊತ್ತಿರಲ್ವಾ ಇದು?
ಇದನ್ನು ಬಂದು ಮಾಡಿಬಿಟ್ಟು ನಮ್ಮ ಕಂಪ್ಲೇಂಟ್ ಬಂದಾಗ ನಾವು ನೋಟಿಸ್ ಕೊಟ್ಟು ಹೋಗಿರ್ತೀವಿ, ಬಟ್ ಅದಕ್ಕೆ ರೆಸ್ಪಾಂಡ್ ಮಾಡಿರಲಿಲ್ಲ. ಅದರಿಂದ ಮತ್ತೆ ನಾವು ಸೀಸ್ ಮಾಡ್ತಾ ಹೋಗಿರ್ತೀವಿ. ಕೊಟ್ಟು ನಾವು ಒಂದು ಹದಿನೈದು ದಿವಸ ಆಯಿತು ನೋಟಿಸ್ ಕೊಟ್ಟಿದ್ದೀವಿ. ತಾಲೂಕು ಮಟ್ಟದಲ್ಲಿ ಬಂದು ಕೊಟ್ಟಿದ್ದೀವಿ, ಡಿಸ್ಟ್ರಿಕ್ಟ್ ಮಟ್ಟದ ಬಂದು ಕೊಟ್ಟಿದ್ದೀವಿ ನಾವು. ಅದಕ್ಕೆ ರೆಸ್ಪಾಂಡ್ ಮಾಡಲಿಲ್ಲ, ಅದರಿಂದ ನಾವು ಬಂದು ಸೀಸ್ ಮಾಡ್ತೀವಿ. ಆ ಪತ್ರಿಕಾ ಮಾಧ್ಯಮದಲ್ಲಿ ಬಂದ ಮೇಲೆ ಈಗ ನಾವು ಇದನ್ನು ಸೀಸ್ ಮಾಡೋಕ್ಕೆ ನಮ್ಮ ಆ, ಮಾನ್ಯ ಜಿಲ್ಲಾಧಿಕಾರಿಗಳು ಹಾಗೂ ಆ, ಜಿಲ್ಲಾ ಕುಟುಂಬ ನಿಯಂತ್ರಕರು ಸೂಚಿಸಿರ್ತಾರೆ. ಅದರಿಂದ ನಾನು ಸೀಸ್ ಮಾಡ್ತೇವೆ ತಾಲೂಕು ಮಟ್ಟದ ಅಧಿಕಾರಿ.
ಹಾಸನ ಟೋಟಲು ಎಷ್ಟು ಈ ಥರ ಮಾಡಿದ್ದೀರಾ?
ಈಗ ನಾವು ನೋಟಿಸ್ ತುಂಬ ಜನ ಕೊಟ್ಟಿದ್ದೇವೆ ನಾವು. ಆಲ್ಮೋಸ್ಟು ನಾನು ಬಂದ ನಂತರ ತಾಲೂಕು ಮಟ್ಟದಲ್ಲಿ ಅಧಿಕಾರಿಗಳು ಸಹ, ನಾನು ಜ- ಆ, ಜಿಲ್ಲಾ ಮಟ್ಟದ ಅಧಿಕಾರಿಗಳು ಸಹ ಸೇರಿಕೊಂಡು ಆಲ್ಮೋಸ್ಟು ಒಂದು ಇಪ್ಪತ್ತು ಮೂವತ್ತಕ್ಕೆ ನಾವು ನೋಂದಣಿ ಆಗೋದಕ್ಕೆ ನೋಟಿಸ್ಗಳನ್ನ ಇಶ್ಯೂ ಮಾಡಿದ್ದೀವಿ. ಕೆಲವೊಂದು ಸೀಸ್ ಮಾಡೋಕ್ಕೂ ಹೋಗಿದ್ದೀವಿ, ಅವನ ಅವ್ರು ಬಂದು ಅಪ್ಲೈ ಮಾಡಿದ್ದಾರೆ ನಮಗೆ.